ಹೆಡೆಮುರಿ ಕಟ್ಟಿದ ಆರಕ್ಷಕರು. ಯುವಕನ ಮೇಲೆ ಬೀದಿ ನಾಯಿಗಳ ಭೀಕರ ದಾಳಿ, ಶ್ವಾನಗಳ ಅಟ್ಯಾಕ್ನಿಂದ ಕಂಗಾಲಾದ ಸಿಟಿ ಮಂದಿ. ಸ್ಟ್ರೀಟ್ ಡಾಗ್ಸ್ ಕಂಟ್ರೋಲ್ ಮಾಡದ್ದಕ್ಕೆ ಜಿಬಿಎಗೆ ಛೀಮಾರಿ. ಸಿಲಿಕಾನ್ ಸಿಟಿ ಜನರಿಗೆ ಯಮನಂತೆ ಕಾಡುತ್ತಿರುವ ಬಿಎಂಟಿಸಿ, ಗುಜ್ರಿ ಬಸ್ ಡ್ರಿಂಕ್ ಅಂಡ್ ಡ್ರೈವ್ ಸಾಲು ಸಾಲು ಕೇಸ್, ಚಾಲಕರು ಅಂಡ್ ಅಧಿಕಾರಿಗಳಿಗೆ ಶಾಕ್. ಯಮನಾಗಿ ಬಂದ ಕ್ಯಾನ್ಸರ್, ಕಣ್ಮರೆಯಾದ ಕೆಜಿಎಫ್ ಚಾಚಾ, ಅಪ್ಪನನ್ನು ನೆನೆದು ಬಿಕ್ಕಿ ಬಿಕ್ಕಿ ಅತ್ತ ಮಗ. epfo ಸ್ಟಾಕ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಡೆದಿದ್ದ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಇದೀಗ ಸಿಐಡಿ ಎಂಟ್ರಿ ಆಗಲಿದೆ. ಎಪ್ಪತ್ತು ಕೋಟಿ ಬೃಹತ್ ಹಣ ಹಗರಣದ ಪ್ರಾಥಮಿಕ ತನಿಖೆ ನಡೆಸುತ್ತಿರುವಂತಹ ಕಬ್ಬನ್ ಪಾರ್ಕ್ ಪೊಲೀಸರು ತನಿಖೆ ಮುಗಿಸಿ ಸಿಐಡಿಗೆ ಹಸ್ತಾಂತರ ಮಾಡಲು ಸಿದ್ಧತೆ ನಡೆಸಿದ್ದಾರೆ.
epfo soft ಕೋ ಆಪರೇಟಿವ್ ಸೊಸೈಟಿಯಲ್ಲಿ ಗೋಲ್ಮಾಲ್, ಎಪ್ಪತ್ತು ಕೋಟಿ ಬೃಹತ್ ವಂಚನೆ, ಸಿಐಡಿ ಹೆಗಲಿಗೆ ತನಿಖೆ shift. S, E P F O soft co operative ಸೊಸೈಟಿಯಲ್ಲಿ register ಇಟ್ಟಿದ್ದ ಠೇವಣಿದಾರರಿಗೆ ಉಂಡೆನಾಮ ಹಾಕಿದ್ದಂತೂ ಆಯ್ತು. ಆದ್ರೆ ನುಂಗಣ್ಣರ ಅಸಲಿಯಾಟ ಏನಿತ್ತು ಅನ್ನೋ ತನಿಖೆಯನ್ನ ಕಬ್ಬನ್ ಪಾರ್ಕ್ ಪೊಲೀಸರು ನಡೆಸುತ್ತಿದ್ದಾರೆ. ಇನ್ನು ಎಪ್ಪತ್ತು ಕೋಟಿ ವಂಚನೆ ಹಿನ್ನೆಲೆ ಸಿಐಡಿಗೆ ಈ ಕೇಸ್ ವರ್ಗಾವಣೆಗೆ ನಿರ್ಧಾರವಾಗಿದೆ. ಈ ಕೇಸ್ನ ಪ್ರಾಥಮಿಕ ತನಿಖೆಯನ್ನ ಮುಗಿಸುತ್ತಿರುವ ಕಬ್ಬನ್ ಪಾರ್ಕ್ ಪೊಲೀಸರು ನಂತರ ಸಿಐಡಿಗೆ ವರ್ಗಾವಣೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸದ್ಯ ಕೇಂದ್ರ ವಿಭಾಗ ಡಿಸಿಪಿ ಅಕ್ಷಯ್ ನೇತೃತ್ವದಲ್ಲಿ ತನಿಖೆ ನಡೆಯುತ್ತಿದ್ದು, ಖತರ್ನಾಕ್ ಆರೋಪಿಗಳ ಬಂಡವಾಳ ಒಂದೊಂದಾಗಿ ಕಳಚಿಕೊಳ್ಳುತ್ತಿದೆ. ಸಿಇಒಗಿಂತಲೂ ಅಧಿಕ ಆಸ್ತಿಯನ್ನ ಅಕೌಂಟೆಂಟ್ ಜಗದೀಶ್ ಗಳಿಸಿರುವುದು ಗೊತ್ತಾಗಿದೆ. ಸಿಇಒ ಮಾಸ್ಟರ್ ಮೈಂಡ್ ಎಂದುಕೊಂಡ ಪೊಲೀಸರು ಜಗದೀಶನ ಕೈಚಳಕ ನೋಡಿ ಶಾಕ್ ಆಗಿದ್ದಾರೆ. ಇನ್ನು ತಲೆಮರೆಸಿಕೊಂಡಿರುವ ಜಗದೀಶ್ಗಾಗಿ ಹುಡುಕಾಟ ನಡೆಸಿದ್ದಾರೆ. ವಂಚಕ ಜಗದೀಶ್ಗೆ ಇಪ್ಪತ್ತೊಂದು ಸಾವಿರ ಸಂಬಳವಿದ್ರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಮಾಡಿದ್ದು ಎಲ್ಲರನ್ನ ದಿಗ್ಭ್ರಮೆಗೊಳಿಸಿದೆ. ತನ್ನ ಪ್ರೀತಿಯ ಪತ್ನಿಯೊಂದಿಗೆ ಸೇರಿಕೊಂಡು ವಂಚನೆಗೆ ಇಳಿದಿದ್ದ ಆರೋಪಿ ಜಗದೀಶ್ ದೊಡ್ಡ ಪ್ಲಾನೇ ಮಾಡಿದ್ದ.
ಇನ್ನು ಅಕೌಂಟ್ಗಳ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡಿದ್ದ ಪತ್ನಿ ಲಕ್ಷ್ಮಿ ಹಲವು ಅಕೌಂಟ್ಗಳ ಮುಖಾಂತರ ಹಣದ ವ್ಯವಹಾರ ಮಾಡಿದ್ರು. ಬೇರೆಯವರ ಹೆಸರಲ್ಲಿ ಅಕೌಂಟ್ ಮಾಡಿ ಹಣವನ್ನ ಇಡ್ತಿದ್ದ ಆರೋಪಿ ಐಷಾರಾಮಿ ಕಾರು, ಮನೆ, ಫಾರ್ಮ್ ಹೌಸ್ ಮಾಡಿಕೊಂಡಿದ್ದ. ಹೂಡಿಕೆದಾರರ ಹಣ ಬ್ಯಾಂಕ್ ಸೇರುವ ಬದಲು ಇವರ ಕೈ ಸೇರ್ತಿತ್ತು. ಯಾವಾಗ ಹೂಡಿಕೆದಾರರು ಪ್ರಶ್ನೆ ಮಾಡಿದ್ರು ಆರೋಪಿ ಜಗದೀಶ್ ಕಾಲ್ ಕಿತ್ತಿದ್ದ. ಸದ್ಯ ಜಗದೀಶ್ ಪತ್ನಿ ಲಕ್ಷ್ಮಿಯನ್ನ ಬಂಧಿಸಿರುವ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಅಲ್ಲದೆ ಸಿಇಒ ಗೋಪಿನಾಥ್ಗೆ ತನಿಖೆಯ ಬಿಸಿ ಮುಟ್ಟಿಸಿದ್ದು, ಆರೋಪಿ ಕಕ್ಕುವ ಸತ್ಯಾಂಶದ ಮೇಲೆ ಮತ್ತಷ್ಟು ವಂಚನೆಯ ಅಸಲಿ ವಿಚಾರಗಳು ಬೆಳಕಿಗೆ ಬರಲಿವೆ. Ajay Gowda, crime bureau, Guarantee News, Bengaluru.
ಆತ ನಟೋರಿಯಸ್ ರೌಡಿ ಶೀಟರ್ ಆಗಿದ್ದ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಕದ್ದು ಮುಚ್ಚಿ ಓಡಾಡ್ತಿದ್ದ. ನಿನ್ನೆ ಕಾಕಿ ಕಣ್ಣಿಗೆ ಬಿದ್ದವನನ್ನ ಹಿಡಿಯಲು ಪೊಲೀಸ್ ಕಾನ್ಸ್ಟೇಬಲ್ ಹೋಗಿದ್ರು. ಆದ್ರೆ ಅಲ್ಲಾದ ಇನ್ಸಿಡೆಂಟ್ ಮಾತ್ರ ಯಾರೂ ಊಹೆನೂ ಮಾಡಿರ್ಲಿಲ್ಲ.
ಈ ರೌಡಿ ಶೀಟರ್ ಹೆಸರು ಶಹಜಾದ್ ಅಂತ. ಬೆಂಗಳೂರಿನ ಕಲಾಸಿಪಾಳ್ಯ ಠಾಣೆಯಲ್ಲಿ ಹಲವು ಕೃತ್ಯಗಳ ಎಸಗಿದ್ದ. ಈತನ ಮೇಲೆ ರೌಡಿ ಪಟ್ಟಿ ತೆರೆಯಲಾಗಿತ್ತು. ಹಲವು ಪ್ರಕರಣಗಳಲ್ಲಿ ವಾಂಟೆಡ್ ಕ್ರಿಮಿನಲ್ ಆಗಿದ್ದ ಈತನನ್ನ ಹಿಡಿಯಲು ಕಲಾಸಿಪಾಳ್ಯ ಪೊಲೀಸರು ಹೋಗಿದ್ರು. ಆದರೆ ಬಂಧಿಸಲು ಹೋಗಿದ್ದ ಪೊಲೀಸರ ಮೇಲೆಯೇ ಈತ ಹಲ್ಲೆ ನಡೆಸಿದ್ದಾನೆ ಈ ಪರೋಡಿ. ಇನ್ನು ಈತನ ಜೊತೆಗೆ ಇದ್ದ ಇನ್ನೂ ಇಬ್ಬರು ಕೂಡ ಈತನಿಗೆ ಸಹಾಯ ಮಾಡಿದ್ದು, ಅವರನ್ನು ಪೊಲೀಸರು ಒದ್ದು ಒಳಹಾಕಿದ್ದಾರೆ. ಶಹಜಾದ್, ಅನೀಶ್ ಹಾಗೂ ಮತ್ತೊಬ್ಬನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಹಿಂದೆ ರೌಡಿ ಶೀಟರ್ ಆದ ಬಳಿಕ ಶಹಜಾದ್ ತಲೆಮರೆಸಿಕೊಂಡು ಎಸ್ಕೇಪ್ ಆಗಿದ್ದ. ಈತನಿಗಾಗಿ ಕಲಾಸಿಪಾಳ್ಯ ಪೊಲೀಸರು ಹುಡುಕಾಟ ನಡೆಸುತ್ತಿದ್ರು. ಈ ವೇಳೆ ತಿಲಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ರೌಡಿ ಶೀಟರ್ ಇರುವ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಕೂಡಲೇ ಈತನನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಕಲಾಸಿಪಾಳ್ಯ ಪೊಲೀಸರು ಹೊರಟಿದ್ರು. ಇನ್ನು ಸ್ಥಳಕ್ಕೆ ಎಂಟ್ರಿ ಕೊಡ್ತಿದ್ದಂತೆ ಶಹಜಾದ್ ಪೊಲೀಸ್ ಸಿಬ್ಬಂದಿ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಆದರೂ ಈತನನ್ನ ತಪ್ಪಿಸಿಕೊಳ್ಳಲು ಪಿಸಿ ಮೌನೇಶ್ ಬಿಟ್ಟಿಲ್ಲ. ಬಳಿಕ ಅದೇ ಚಾಕುವಿನಿಂದ ಶಹಜಾದ್ ತನ್ನ ತಲೆಗೆ ತಾನೇ ಹಲ್ಲೆ ಮಾಡಿಕೊಂಡಿದ್ದಾನೆ.
ನಿನ್ನೆ ರಾತ್ರಿ ಕಲಾಸಿಪಾಳ್ಯ ಎಸ್ ಐ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತಿಲಕ್ ನಗರದಲ್ಲಿ ದಾಖಲಿಸ್ಕೊಂಡಿದ್ದೀವಿ. ಅವರು ಎನ್ ಬಿ ಡಬ್ಲ್ಯೂ ಜಾರಿ ಮಾಡಕ್ ಬಂದಾಗ ಅವ್ರಿಗೆ ಮೂರು ಜನ ಸೇರ್ಕೊಂಡು ಹಲ್ಲೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ತನಿಖೆ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ.
ಈ ಚಾಕುವಲ್ಲಿ ಏನಾದ್ರು ಅಸಾಲ್ಟ್ ಆಗಿದೆ?
ಅದೆಲ್ಲ ತನಿಖೆ ಮಾಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ಆಗಿರೋದು ಘಟನೆ.
ಸದ್ಯ ರೌಡಿ ಶೀಟರ್ ಹಾಗೂ ಸಹಚರರನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಆರೋಪಿಗಳಿಗೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸೇರಿಸಲಾಗಿದ್ದು, ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. Ajay Gowda, crime bureau, Guarantee News, Bengaluru.
ಕೆರೆಯಲ್ಲಿ ತೇಲುತ್ತಿದ್ದ ಸ್ಥಿತಿಯಲ್ಲಿ ವ್ಯಕ್ತಿಯೋರ್ವನ ಮೃತದೇಹ ಪತ್ತೆಯಾಗಿದೆ. ಇದು ಪತ್ತೆಯಾಗಿರೋದು ಗುಡ್ನಹಳ್ಳಿ ಕೆರೆಯಲ್ಲಿ ತೇಲುತ್ತಿದ್ದ ಮೃತದೇಹ ಪತ್ತೆಯಾಗಿದೆ. ಕೆರೆಯಲ್ಲಿ ತೇಲುತ್ತಿದ್ದ ಸ್ಥಿತಿಯಲ್ಲಿ ವ್ಯಕ್ತಿಯೋರ್ವನ ಮೃತದೇಹ ಪತ್ತೆಯಾಗಿದೆ. ಇದು ಪತ್ತೆಯಾಗಿರೋದು ಗುಡ್ನಹಳ್ಳಿ ಕೆರೆಯಲ್ಲಿ. ಸೊ ತೇಲುತ್ತಿರುವಂತಹ ಸ್ಥಿತಿಯಲ್ಲಿ ಒಂದು ಮೃತದೇಹ ಪತ್ತೆಯಾಗಿದೆ. ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದ ವ್ಯಕ್ತಿಯ ಮೃತದೇಹ ಅಂತ ಊಹೆ ಮಾಡಲಾಗಿದೆ. ಸೊ ಮೃತದೇಹವನ್ನ ಗಮನಿಸಿದಂತ ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಸ್ಥಳಕ್ಕೆ ಈಗಾಗಲೇ ಆನೇಕಲ್ ಪೊಲೀಸರು ಭೇಟಿ ನೀಡಿದ್ದಾರೆ, ಪ್ಲಸ್ ಪರಿಶೀಲನೆ ಕೂಡ ಮುಂದುವರಿಸಿದ್ದಾರೆ. ಸೊ ಮೃತದೇಹವನ್ನ ಹೊರತೆಗೆದ ಅಗ್ನಿಶಾಮಕ ಸಿಬ್ಬಂದಿ ಸದ್ಯಕ್ಕೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡೋ ಹತ್ತ ಚಿತ್ತವನ್ನ ಹರಿಸಿದ್ದಾರೆ. ಸೊ ಆನೇಕಲ್ ಸರ್ಕಾರಿ ಆಸ್ಪತ್ರೆಗೆ ಆಸ್ಪತ್ರೆ ಶವಾಗಾರ ಏನಿದೆ ಅದಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗಿದೆ. ಸೊ ವ್ಯಕ್ತಿ ಯಾರು, ಏನು, ಯಾಕೀಗಾಗಿದೆ ಅನ್ನುವಂಥ ಯಾವುದೇ ಮಾಹಿತಿ ಇದುವರೆಗೂ ಪತ್ತೆಯಾಗಿಲ್ಲ. ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಅಟ್ಟಹಾಸ ಹೆಚ್ಚಾಗ್ತಿದೆ. ನಿನ್ನೆ ಸಂಜೆ ಯುವಕನೊಬ್ಬನ ಮೇಲೆ ಇಪ್ಪತ್ತು ಬೀದಿ ನಾಯಿಗಳು ಭೀಕರ ದಾಳಿ ನಡೆಸಿದೆ. ಇಷ್ಟು ದಿನ ಮಾಂಸದ ರುಚಿ ಕಂಡು ರಕ್ತಕ್ಕಾಗಿ ಹಂಬಲಿಸ್ತಿದ್ದ ನಾಯಿಗಳು ರಾಕ್ಷಸನಂತೆ ಆತನ ಮೈ ಮೇಲೆ ಎರಗಿವೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಯುವಕನ ಮೇಲೆ ಬೀದಿ ನಾಯಿಗಳ ಭೀಕರ ದಾಳಿ. ರಕ್ತಸಿಕ್ತವಾದ ಇಡೀ ದೇಹ, ಆರೋಗ್ಯ ಸ್ಥಿತಿ ಗಂಭೀರ. ನಾಯಿಗಳ ಹಾವಳಿಗೆ ಬೇಸತ್ತ ಜನ ಜಿಬಿಎಗೆ ಛೀಮಾರಿ. ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಅಟ್ಟಹಾಸ ಹೆಚ್ಚಾಗಿದೆ. ನಿನ್ನೆ ಸಂಜೆ ಕೊಡಿಗೆಹಳ್ಳಿಯ ಕೆಂಪೇಗೌಡ ನಗರದಲ್ಲಿ ಮೂವತ್ಮೂರು ವರ್ಷದ ವೀರೇಶ್ ಎಂಬ ಯುವಕನ ಮೇಲೆ ಇಪ್ಪತ್ತು ಬೀದಿ ನಾಯಿಗಳು ಭೀಕರ ದಾಳಿ ನಡೆಸಿವೆ. ಕೈ, ಕಾಲು, ತಲೆ, ಕುತ್ತಿಗೆ ಭಾಗ ಹೀಗೆ ಕಂಡ ಕಂಡಲ್ಲಿ ಮಾಂಸವನ್ನ ಕಿತ್ತು ತಿಂದಿವೆ. ಯುವಕನಿಗೆ ಯಲಹಂಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ನಿನ್ನೆ ರಾತ್ರಿಯೇ ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ದಾರೆ.
ನಿನ್ನೆ ಸುಮಾರು ಒಂದು ಆರೂವರೆ ಆರು ಮುಕ್ಕಾಲಂಗೆ ಅಟ್ಯಾಕ್ ಆಗಿದ್ದು. ಪ್ಲಸ್ ಒಂದು ಫಸ್ಟ್ ಒಂದು ನಾಯಿ ಬಂತು ಮೇಡಮ್. ಒಂದು ನಾಯಿ ಓಡಿಸ್ದೆ, ಇದನ್ನೇ ಹಾಗೆ ಹಿಂದೆ ಹಿಂದೆನೇ ಒಂದು ಹದಿನೈದು ನಾಯಿ ಬಂದ್ವು ಮೇಡಮ್. ಹದಿನೈದು ನಾಯಿ ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅದೇ ನಮ್ಮ ಸ್ನೇಹಿತರಾದ ಶ್ರೀಧರನವ್ರು ಬಂದ್ಬಿಟ್ಟು ಒಂದು ಇಬ್ಬರು ಮೂವರು ಹುಡುಗರನ್ನ ಕರ್ಕೊಂಡು ನಾಯಿಗಳು ಓಡಿಸಿದ್ಮೇಲೆ ಮೇಡಮ್ ಆಗಿದ್ದು. ಇಲ್ಲಾಂದ್ರೆ ಇನ್ನೂ ತುಂಬ ನನಗೆ ಎಫೆಕ್ಟ್ ಆಗಿರೋದು, ತುಂಬ ಕಚ್ಚಾಕಿರೋದು, ಪ್ರಾಣ ಹೋಗೋ ಸಂದರ್ಭನೂ ಇತ್ತು ಮೇಡಮ್. ಮೇಡಮ್ ನಿನ್ನೆ ಈವ್ನಿಂಗ್ ನಿನ್ನೆ ಸೆವೆನ್ ಓ ಕ್ಲಾಕ್ ಹಂಗೆ ಏಯ್ಟ್ ಓ ಕ್ಲಾಕ್ ಹಂಗೆ ಯಲಹಂಕ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಯಲಹಂಕದಲ್ಲಿ ಇಂಜೆಕ್ಷನ್ ಮಾಡಿದ್ರು. ಆಮೇಲೆ ಅವರು ವಿಕ್ಟೋರಿಯಾ ಬರ್ದು ಕೊಟ್ಟರು. ವಿಕ್ಟೋರಿಯಾದಲ್ಲಿ ಏನು ರೆಸ್ಪಾನ್ಸ್ ಮಾಡಿದ್ರು, ಆಲ್ರೆಡಿ ಯಲಹಂಕದಲ್ಲಿ ಕೊಟ್ಟಿದ್ದಾರೆ, ಸೊ ಅಷ್ಟೇ ಸಾಕು ಅಂತ ಹೇಳಿದ್ರು.
ನಿನ್ನೆ ಸಂಜೆ ಪಾರ್ಕ್ಗೆ ಹೋಗುವಾಗ ಪಾರ್ಕ್ ಬಳಿಯೇ ನಾಯಿಗಳ ಗುಂಪು ದಾಳಿ ಮಾಡಿವೆ. ಬಿಡಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದ್ರೂ ಸಾಧ್ಯವಾಗಲಿಲ್ಲ. ಸ್ಥಳೀಯರೇ ನಾಯಿಗಳನ್ನ ಓಡಿಸಿ ರಕ್ಷಣೆ ಮಾಡಿದ್ದಾರೆ. ವಯಸ್ಸಾದ ತಂದೆ ತಾಯಿಯನ್ನ ನೆನೆದು ಗಾಯಾಳು ವೀರೇಶ್ ಕಣ್ಣೀರು ಹಾಕಿದ್ರು. ಇನ್ನು ಸ್ಥಳೀಯ ಕೊಡಿಗೆಹಳ್ಳಿ ಪೊಲೀಸರು ವೀರೇಶ್ನ ಹೇಳಿಕೆ ಪಡೆದು ದೂರು ದಾಖಲಿಸಿಕೊಂಡಿದ್ದಾರೆ. ಪಾಲಿಕೆಯ ನಿರ್ಲಕ್ಷ್ಯಕ್ಕೆ ಅಲ್ಲಿನ ಜನ ಛೀಮಾರಿ ಹಾಕ್ತಿದ್ದಾರೆ. ಕಳೆದ ಮೂರು ತಿಂಗಳ ಅಂತರದಲ್ಲಿ ಅದೇ ಜಾಗದಲ್ಲಿ ಸುಮಾರು ಐದು ನಾಯಿ ಕಡಿತ ಪ್ರಕರಣಗಳು ದಾಖಲಾಗಿವೆ. ಆದರೆ ಪಾಲಿಕೆ ಅಧಿಕಾರಿಗಳು ಮಾತ್ರ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ಇರೋದು ಅಲ್ಲಿನ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ.
ನಾವು ಬರೋದು ಏಳುವರೆ ಆಯಿತು. ಅಷ್ಟೊತ್ತಿಗೆ ಫೋನ್ ಬಂತು, ನಾವು ಇನ್ನೂ ಮನೆ ಕೂಡ ಬಂದಿರಲಿಲ್ಲ. ಅಲ್ಲೇ ದಾರಿಂದನೇ ಹಾಸ್ಪಿಟ್ಲಿಗೆ ಕರ್ಕೊಂಡು, ನಮ್ಮ ಚಿಕ್ಕ ಮಗ ಹಾಸ್ಪಿಟ್ಲಿಗೆ ಕರ್ಕೊಂಡು ನಾಗರಾಜ್ ಅಂತ, ಅದೇ ಗಾಡಿಯಲ್ಲಿ ನಾನು ಹೋಗಿ ಹಾಸ್ಪಿಟ್ಲಿಗೆ ಗೌರ್ಮೆಂಟು ಎಂಟು ಗಂಟೆ ಅಷ್ಟೊತ್ತಿಗೆ ಹೋದಿವಿ ಅಲ್ಲಿ ಹಾಸ್ಪಿಟ್ಲಾಗ. ಅಲ್ಲೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು, ಇಂಜೆಕ್ಷನ್ ಎಲ್ಲ ಮಾಡಿದ್ರು. ಇಂಜೆಕ್ಷನ್ ಮಾಡಿದ್ಮ್ಯಾಗ ಆಮ್ಯಾಗ ಇಟೇರಿಗೆ ಹೋಗಂತ ಕಳಿಸಿದ್ರು. ಇಟೇರಿಗೆ ಹೋದ್ನಪ್ಪ ಅಂದ್ರೆ ಅಲ್ಲಿ ಏನು ರೆಸ್ಪೆಕ್ಟ್ ಕೊಡಲಿಲ್ಲ. ಅಲ್ಲಿ ಎಲ್ಲ ಕೊಟ್ಟಿರೋದು ಇಲ್ಲೇ ಆಗ್ತಿತ್ತು, ಅಲ್ಲೇ ಕೊಟ್ಟಿದ್ದಾರಲ್ಲ, ಆಗಲ್ಲ ಅಷ್ಟೇ ಅಂತ ಹೇಳಿದ್ರು ಅವ್ರು.
ಒಟ್ನಲ್ಲಿ ಪದೇ ಪದೇ ಬೀದಿ ನಾಯಿಗಳು ರಾಕ್ಷಸರಂತೆ ನರಬಲಿ ಪಡೆಯುತ್ತಿದ್ರೆ ಇತ್ತ ಪಾಲಿಕೆ ಅಧಿಕಾರಿಗಳು ಸೈಲೆಂಟ್ ಆಗಿ ಕುಳಿತಿರೋದು ಮಾತ್ರ ವಿಪರ್ಯಾಸವೇ ಸರಿ. Sharan Moodbidri, Metro Bureau, Guarantee News.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನೀಡೋದು ಬಾಕಿ ಇದೆ. After a short break, take a break.
ಈ ಕರುನಾಡು ರುಚಿ.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel Net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Heera cable five four, U D C network five four, Moka cable one zero zero, Magadi cable network five four, K K digital A C N network five four, P C N network one three four, Sambhavi network five three, Siddeshwara cable network five four, Shri Balaji network five four, Shri Golleshwara network five four, Gagan cable network four one. ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಮೂರು ಮೂರು ನಾಲ್ಕು ಆರು ಆರು, ಒಂಬತ್ತು ಒಂಬತ್ತು ಸೊನ್ನೆ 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 ಐದು ಒಂಬತ್ತು ಮೂರು ಏಳು.
ವಿಳಾಸ: Guarantee News Media School, number two one eight, third floor, J P Royal Complex, thirteenth Cross, Sampige Road, Malleshwaram, Bengaluru ಐದು ಸೊನ್ನೆ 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 ಮೂರು.
Welcome back to Brand Bengaluru. ಬೆಂಗಳೂರಿನ ಶಾಲೆ ಸೇರಿ ಹಲವೆಡೆ ಹುಸಿ ಬಾಂಬ್ ಮೇಲ್ಗಳ ರವಾನೆ ಮಾಡಿದ್ದ ಆರೋಪಿತೆ ರೆನೆ ಜೊಶಿಲ್ಡಾಳನ್ನ ಪೊಲೀಸರು ಗುಜರಾತ್ನಿಂದ ಕರೆತಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಕೆ ಜೂನ್ನಲ್ಲಿ ಕಲಾಸಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆಯ ಇಮೇಲ್ ರವಾನೆ ಮಾಡಿದ್ಲು. ಮೂಲತಃ ತಮಿಳುನಾಡಿನ ಈ ರೆನೆ ಜೋಶಿಲ್ಡಾ ಒಳ್ಳೆ ವಿದ್ಯಾವಂತೆ. IT ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ಲು. ಅಲ್ಲಿಯೇ ತನ್ನೊಂದಿಗೆ ಕೆಲಸ ಮಾಡ್ತಿದ್ದ ಪ್ರಭಾಕರ್ ಎಂಬಾತನ ಮೇಲೆ ಪ್ರೀತಿ ಮೂಡಿದ್ದು ಪ್ರೀತಿ ಮಾಡ್ತಿದ್ಲು. ಆದ್ರೆ ಆತ ಈಕೆಯನ್ನ ಬಿಟ್ಟು ಮತ್ತೊಬ್ಬಳನ್ನ ಮದುವೆಯಾಗಿದ್ದ. ಆತನ ಮೇಲೆ ಸೇಡು ತೀರಿಸಿಕೊಳ್ಳಲು ಪ್ರಭಾಕರ್ ಹೆಸರಲ್ಲಿ ಬಾಂಬ್ ಬೆದರಿಕೆ ಮೇಲ್ಗಳನ್ನ ಕಳಿಸ್ತಿದ್ಲು. ಕೇಸ್ ತನಿಖೆ ಕೈಗೊಂಡಿದ್ದ ಗುಜರಾತ್ ಪೊಲೀಸರು ರೇನೆ ಜೊಶಿಲ್ಡಾಲನ್ನ ಬಂಧಿಸಿ ಅಹಮದಾಬಾದ್ ಕೇಂದ್ರ ಕಾರಾಗೃಹದಲ್ಲಿ ಇಟ್ಟಿದ್ರು.
ಯಾರು ಕಸ್ಟಡಿಲಿ ನಾವು ತಗೊಂಡಿದ್ದೀವಿ ಒಬ್ಬ ಲೇಡಿಗೆ, ಅವಳ ಕಡೆಯಿಂದ ಇದು ಕ್ಲಿಯರ್ ಕಟ್ ಈ ಒಂಬತ್ತು ಕೇಸಲ್ಲಿ ಕೈವಾಡಿದ್ದು ಕಾಣ್ತದೆ. ಕೆಲವು ಪರ್ಸ್ನಲ್ ರೀಸನ್ಸ್ ಇರ್ಬೋದು, ಆ ರೀಸನ್ಸ್ಗೋಸ್ಕರ ಸ್ಪಷ್ಟಾಗಿ ಅವ್ರು ಹೇಳಿದ ಪ್ರಕಾರ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಪರ್ಸ್ನಲ್ ರೀಸನ್ಗೋಸ್ಕರ ಬೇರೆಯವ್ರ ಮೇಲೆ ಬರಲಿ ಅಂತ ಆ ಉದ್ದೇಶದಿಂದ ಇದು ಮಾಡಿದ್ದಾರೆ ಅವರು. ಆದರೂ ಯಾವುದೂ ಏನೋ ಬೇರೆ ಇಂಟೆನ್ಷನ್ ಇಲ್ಲ. ಪರ್ಸ್ನಲ್ ರೀಸನ್ಸ್ ಅಲ್ಲಿ ಮಾಡಿ ಬೇರೆ ತಲೆ ಮೇಲೆ ಹಾಕಲಿಕ್ಕೆ ಪ್ಲ್ಯಾನ್ ಮಾಡಿದ್ರು. ಯಾರು ಕಸ್ಟಡಿಲಿ ನಾವು ತಗೊಂಡಿದ್ದೀವಿ ಒಬ್ಬ ಲೇಡಿಗೆ, ಅವಳ ಕಡೆಯಿಂದ ಇದು ಕ್ಲಿಯರ್ ಕಟ್ ಈ ಒಂಬತ್ತು ಕೇಸಲ್ಲಿ ಕೈವಾಡಿದ್ದು ಕಾಣ್ತದೆ. ಕೆಲವು ಪರ್ಸ್ನಲ್ ರೀಸನ್ಸ್ ಇರ್ಬೋದು, ಆ ರೀಸನ್ಸ್ಗೋಸ್ಕರ ಸ್ಪಷ್ಟಾಗಿ ಅವ್ರು ಹೇಳಿದ ಪ್ರಕಾರ ನಾವು ವೆರಿಫೈ ಮಾಡ್ತಾ ಇದ್ದೀವಿ. Personal reason.
Silicon ಸಿಟಿಯಲ್ಲಿ ಬಿಎಂಟಿಸಿ ಬಸ್ ಚಾಲಕರಿಗೆ ಲಂಗು ಲಗಾಮ್ ಇಲ್ಲ ಅನ್ನೋ ರೀತಿಯಾಗಿದೆ. ಬೇಕಾಬಿಟ್ಟಿ ಬಸ್ ಚಾಲನೆ ಮಾಡೋದು, ಅನೇಕ ಜೀವಗಳನ್ನ ಬಲಿ ಪಡೆಯೋದು. ಅದರ ಜೊತೆಗೆ ಚಾಲಕರ ಮದ್ಯ ಸೇವನೆಯಿಂದಾಗಿ ಬಸ್ ಅವಘಡ ಆಗ್ತಿದ್ದು, ಅದಕ್ಕೆಲ್ಲ ಬ್ರೇಕ್ ಹಾಕೋಕೆ ಇಲಾಖೆ ನಿಗಮದಲ್ಲಿ ಕ್ಲೀನಿಂಗ್ ಕೆಲಸ ಆರಂಭಿಸಿದೆ.
ಸಿಲಿಕಾನ್ ಸಿಟಿ ಜನರಿಗೆ ಯಮನಂತೆ ಕಾಡುತ್ತಿರುವ ಬಿಎಂಟಿಸಿ ಗುಜರಿ ಬಸ್, ಡ್ರಿಂಕ್ ಅಂಡ್ ಡ್ರೈವ್, ಸಾಲು ಸಾಲು ಕೇಸ್. ಚಾಲಕರು ಮತ್ತು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ BMTC.
Bus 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 Dakota Express bus, ಗೇರುಂಟು break ಉಂಟು, ಆಕ್ಸಿಡೆಂಟ್ ಉಂಟು, ಜಾಕ್ ಉಂಟು, ಸ್ಪೇರ್ ಉಂಟು, ರಿಪೇರಿ ಉಂಟು.
ಸಿಲಿಕಾನ್ ಸಿಟಿಯಲ್ಲಿ ಬಿಎಂಟಿಸಿ ಬಸ್ಗಳಿಂದ ಸಾಲು ಸಾಲು ಅಪಘಾತಗಳು ನಡೀತಾ ಇದ್ದು, ಲಂಗು ಲಗಾಮ್ ಇಲ್ಲದೆ ಬಿಎಂಟಿಸಿ ಚಾಲಕರು ಬಸ್ ಚಲಾಯಿಸಿ ಅನೇಕ ಜೀವಗಳನ್ನ ಕಸಿದುಕೊಂಡಿದ್ರು. ಇದಾದ ಬಳಿಕ ಅಪಘಾತದ ಜಾಡು ಹಿಡಿದು ಹೊರಟ ಅಧಿಕಾರಿಗಳಿಗೆ ಮದ್ಯದ ಘಾಟು ಮೂಗಿಗೆ ಹೊಡೆದಿದೆ. ಜೊತೆಗೆ ಚಾಲಕರು ಮಾತ್ರ ಅಲ್ಲ, ಈ ರೀತಿ ಡ್ರಿಂಕ್ ಅಂಡ್ ಡ್ರೈವ್ಗೆ ಡಿಪೋ ಅಧಿಕಾರಿಗಳೇ ಸಾಥ್ ನೀಡ್ತಿರೋದು ಬೆಳಕಿಗೆ ಬಂದಿದೆ.
ಬೋರ್ಡಿಲ್ಲ, ಕಾರ್ಡಿಲ್ಲ, ಊರಲ್ಲೆಲ್ಲ ಫೇಮಸ್. ಒಡಕಿದ್ರು ಮುರುಕಿದ್ರು ಹಂಡ್ರೆಡ್ ಇಯರ್ಸ್ ಆಯಸ್. ಮಳೆಯಲ್ಲೂ ರೈಟ್ ರೈಟ್, ಬಿಸಿಲಲ್ಲೂ ರೈಟ್ ರೈಟ್.
ಅನೇಕ ಚಾಲಕರು ಮದ್ಯ ಸೇವಿಸಿ ಬಸ್ ಚಾಲನೆ ಮಾಡ್ತಿರೋದು ಬೆಳಕಿಗೆ ಬಂದಿದೆ. ಜೊತೆಗೆ ಚಾಲಕರು ಡ್ರಿಂಕ್ಸ್ ಮಾಡ್ತಿದ್ರು ಸಹ ಹಣ ಪಡೆದು ಅಧಿಕಾರಿಗಳು ಡ್ಯೂಟಿ ನೀಡ್ತಿರುವ ಬಗ್ಗೆ ಗೊತ್ತಾಗಿದೆ. ಈ ಹಿನ್ನೆಲೆ ಶಿಸ್ತು ಕ್ರಮ ತೆಗೆದುಕೊಂಡಿದೆ ಬಿಎಂಟಿಸಿ. ಕುಡಿದು ಬರ್ತಿದ್ದ ಎಲೆಕ್ಟ್ರಿಕ್ ಬಸ್ ಡ್ರೈವರ್ಗಳ ಬಳಿ ಲಂಚ ಪಡೆದು ಡ್ಯೂಟಿ ನೀಡಿದ ಬಿಎಂಟಿಸಿ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಿದೆ. ರೂಲ್ಸ್ ಬ್ರೇಕ್ ಮಾಡಿದ ಸುಮಾರು ಒಂಬತ್ತು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದೆ. ಒಟ್ನಲ್ಲಿ ಬಿಎಂಟಿಸಿ ಅಪಘಾತಗಳಿಗೆ ಬ್ರೇಕ್ ಹಾಕಲು ನಿಗಮ ಸಜ್ಜಾಗಿ ಕ್ರಮ ತೆಗೆದುಕೊಳ್ತಿದ್ದು, ಏನಾದ್ರೂ ಅಪಘಾತ ಸಂಖ್ಯೆ ಕಡಿಮೆಯಾಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. Charan Moodbidri, Metro Bureau, Guarantee News.
ಬೆಂಗಳೂರಿನ ಅಲಯನ್ಸ್ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಭಾಷಾ ಕೇಂದ್ರ, ಭಾಷೆ ಮತ್ತು ಸಾಹಿತ್ಯ ವಿಭಾಗ, ಕನ್ನಡ ಸಂಘ ಮತ್ತು ವಿದ್ಯಾರ್ಥಿ ಬೆಂಬಲ ಸೇವೆ ವಿಭಾಗಗಳ ಸಹಯೋಗದೊಂದಿಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ವೈಭವದಿಂದ ಆಚರಿಸಲಾಗಿದೆ. ಅಲಯನ್ಸ್ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆಯ ಅಂಗವಾಗಿ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗಾಗಿ ಅವರಲ್ಲಿರುವ ಸುಪ್ತವಾದ ಪ್ರತಿಭೆಗೆ ಉತ್ತೇಜನ ನೀಡಲು ಸಾಂಸ್ಕೃತಿಕ ವೇಷಭೂಷಣ, ಆಶುಭಾಷಣ, ಭಾಷಣ, ಪ್ರಬಂಧ, ಕವನ ರಚನೆ, ನೃತ್ಯ, ಗಾಯನ, ರಂಗೋಲಿ, ರಸಪ್ರಶ್ನೆ, ಕನ್ನಡೇತರ ಕನ್ನಡೇತರರಿಗಾಗಿ ಕನ್ನಡ ಸಂಭಾಷಣಾ ಸ್ಪರ್ಧೆ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಸಾಹಿತಿಗಳು, ಮಾಜಿ ರಾಜ್ಯಸಭಾ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಅವರು ಮುಖ್ಯ ಅತಿಥಿ ಅತಿಥಿಗಳಾಗಿ ಭಾಗವಹಿಸಿದ್ರು. ವಿಶ್ವವಿದ್ಯಾಲಯದ ಸಂಸ್ಥಾಪಕ ಸದಸ್ಯೆ ಶ್ರೀಮತಿ ಶೈಲಾ ಜಿ ಚೆಬ್ಬಿ, ಹಿರಿಯ ಕಾನೂನು ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಬಿ ಎಸ್ ರೆಡ್ಡಿ, ವಿಶ್ವವಿದ್ಯಾಲಯದ ಗ್ರಂಥ ಗ್ರಂಥಪಾಲಕರಾದ ಡಾಕ್ಟರ್ ಪ್ರಕಾಶ್ I N ಅವರು ಕೂಡ ಉಪಸ್ಥಿತರಿದ್ದರು.
ಕನ್ನಡ ಚಿತ್ರರಂಗದ ಖ್ಯಾತ ಖಳನಟ ಹರೀಶ್ ರಾಯ್ ಕಣ್ಮರೆಯ ಕಣ್ಮರೆ ಕಣ್ಮರೆಯಾಗಿದ್ದಾರೆ. ಅನೇಕ ಸೂಪರ್ ಹಿಟ್ ಚಿತ್ರಗಳಲ್ಲಿ ಅಭಿನಯದ ಮೂಲಕ ತಮ್ಮದೇ ಆದಂತಹ ಛಾಪು ಮೂಡಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದ ಹರೀಶ್ ರಾಯ್ ಹರೀಶ್ ರಾಯ್ ಕಳೆದ ಕೆಲವು ವರ್ಷಗಳಿಂದ ಥೈರಾಯ್ಡ್ ಕ್ಯಾನ್ಸರ್ನೊಂದಿಗೆ ಹೋರಾಟ ನಡೆಸುತ್ತಿದ್ರು. ಕೊನೆಗೂ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಕೊನೆಯುಸಿರು ಎಳೆದಿದ್ದಾರೆ.
ಯಮನಾಗಿ ಬಂದ ಕ್ಯಾನ್ಸರ್, ಕಣ್ಮರೆಯಾದ ಕೆಜಿಎಫ್ ಚಾಚಾ. ಅಪ್ಪನನ್ನ ನೆನೆಯುತ್ತಾ ಬಿಕ್ಕಿ ಬಿಕ್ಕಿ ಅತ್ತ ಹರೀಶ್ ರಾಯ್. ದೈತ್ಯ ಗಾತ್ರದ ದೇಹ, ರಗಡ್ ಲುಕ್, ಖಡಕ್ ಡೈಲಾಗ್ ಮೂಲಕವೇ ಎಲ್ಲರ ಮನಗೆದ್ದಿದ್ದ ನಟ. ಕೆಜಿಎಫ್ ಚಾಚಾ ಅಂತಲೇ ಫೇಮಸ್ ಆಗಿದ್ದ ಖಳನಟ ಕ್ಯಾನ್ಸರ್ಗೆ ತುತ್ತಾಗಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಮೂರು ದಶಕಗಳಿಗೂ ಹೆಚ್ಚು ಕಾಲ ಸ್ಯಾಂಡಲ್ವುಡ್ನಲ್ಲಿ ಸಕ್ರಿಯವಾಗಿದ್ದ ನಟ ಹರೀಶ್ ಬದುಕನ್ನ ಥೈರಾಯ್ಡ್ ಕ್ಯಾನ್ಸರ್ ಕಾಯಿಲೆ ನರಳಿ ನರಳಿ ಒದ್ದಾಡುವಂತೆ ಮಾಡಿತ್ತು. ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ದ ಹರೀಶ್ ರಾಯ್ಗೆ ಚಿಕಿತ್ಸೆ ಕೊಡಿಸಲಾಗ್ತಿತ್ತು. ಆದ್ರೆ ದುರಾದೃಷ್ಟವಶಾತ್ ಚಿಕಿತ್ಸೆ ಫಲಿಸದೆ ಹರೀಶ್ ರಾಯ್ ಇಂದು ಕೊನೆಯುಸಿರೆಳೆದಿದ್ದಾರೆ.
ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲದೆ ಹೋಗ್ತಿದ್ದ ತುಂಬಾ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗೆ. ನಿನ್ನೆ ಹೇಳಿದ್ರು ಹಿಂಗೇನೇ ಅದು ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲೇ, ಅವ್ರ ಅಮ್ಮನೂ ಇರೋದು ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ ನನ್ನ ಹತ್ರ ಒಂದೇ ಮಾತು, ದೇಶಕ್ಕೆ ಆಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ರು. ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರೆ ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಬಂದ್ರೆ ಅಂತ. ನಾನು ಏನಾದ್ರು ಮಾಡ್ತೀರಾ ಸರ್? ವಿರಾಟ್ ಕೊಹ್ಲಿ ಅಂತ ಅವ್ರು ಟ್ರಿಪಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪನಿಗೋಸ್ಕರ, ಯಾರೂ ತಡೆಯೋಕ್ಕಾಗಲ್ಲ.
Om, Majestic, K G F, Sanju weds Geetha ಸೇರಿ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿ ಪ್ರೇಕ್ಷಕರ ಮನ ಗೆದ್ದಿದ್ದವರು ಹರೀಶ್ ರಾಯ್. ಕನ್ನಡ ಸಿನಿಮಾ ರಂಗದಲ್ಲಿ ವಿವಿಧ ರೀತಿಯ ರೋಲ್ಗಳಲ್ಲಿ ಮಿಂಚಿ ಫ್ಯಾನ್ಸ್ ಫಿದಾ ಆಗುವಂತೆ ಮಾಡಿದ್ರು. ಓಂ ಸಿನಿಮಾ ಬಳಿಕ ಕೆಜಿಎಫ್ ಹರೀಶ್ ರಾಯ್ ಅವರಿಗೆ ಉತ್ತಮ ಬ್ರೇಕ್ ಕೊಟ್ಟಿತ್ತು. ಆದರೆ ಅವರ ಅನಾರೋಗ್ಯ ಅವರನ್ನ ಕಷ್ಟದ ಮಡುವಿನಲ್ಲಿ ಬೀಳುವಂತೆ ಮಾಡಿತ್ತು. ಥೈರಾಯ್ಡ್ ಕ್ಯಾನ್ಸರ್ ವಿರುದ್ಧ ನಿರಂತರ ಹೋರಾಟ ನಡೆಸಿದ್ದ ನಟ ಹರೀಶ್ ರಾಯ್ಗೆ ದುಬಾರಿ ಬೆಲೆಯ ಇಂಜೆಕ್ಷನ್ಗಳ ಅವಶ್ಯಕತೆ ಇತ್ತು. ಅದಕ್ಕಾಗಿ ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹಣದ ಅಗತ್ಯವಿತ್ತು. ಹಣ ಹೊಂದಿಸಲು ಒದ್ದಾಡಿದ್ದ ಹರೀಶ್ಗೆ ಕೊನೆಗಳಿಗೆಯಲ್ಲಿ ನಟ ದರ್ಶನ್, ಧ್ರುವ ಸರ್ಜಾ, ಶಿವಣ್ಣ, ಯಶ್ ಸೇರಿ ಹಲವರು ನೆರವು ನೀಡಿ ಧೈರ್ಯ ತುಂಬಿದ್ರು. ಹರೀಶ್ ರಾಯ್ ಅವರ ಪಾರ್ಥಿವ ಶರೀರವನ್ನ ಬೆಂಗಳೂರಿನ ಅಂಜನಾಪುರದಲ್ಲಿರುವ ಮನೆಯ ಬಳಿ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶ ನೀಡಲಾಗಿತ್ತು. ನಟ ಯಶ್, ಧ್ರುವ ಸರ್ಜಾ ಹರೀಶ್ ರಾಯ್ಗೆ ಅಂತಿಮ ನಮನ ಸಲ್ಲಿಸಿದ್ರು. ಹರೀಶ್ ರಾಯ್ ಪುತ್ರನಿಗೆ ಯಶ್ ಸಾಂತ್ವನ ಹೇಳಿದ್ರು. ಧ್ರುವ ಸರ್ಜಾ ತುಂಬಾ ಭಾವುಕರಾಗಿ ಮಂಡಿಯೂರಿ ನಮನ ಸಲ್ಲಿಸಿದ್ರು. ಇವರ ಜೊತೆ ಚಿತ್ರರಂಗದ ಹಲವು ನಟ ನಟಿಯರು ಅಂತಿಮ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಉಡುಪಿಯಲ್ಲಿ ನಾಳೆ ಅಂತಿಮ ಸಂಸ್ಕಾರ ನಡೆಯಲಿದೆ. ಅವರ ಸಾವಿನ ನೋವನ್ನ ಭರಿಸುವ ಶಕ್ತಿ ದೇವರು ಆ ಕುಟುಂಬಕ್ಕೆ ನೀಡಲಿ ಅಂತ ಪ್ರಾರ್ಥಿಸೋಣ. Keerthi Patil, film bureau, Guarantee News.
ಇದಾಗಿತ್ತು ಈ ಹೊತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.